ಶ್ರೀ ಅನ್ನಪೂರ್ಣ ಜುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ಹ್ಞೂ ಹ್ಞೂ ಕೆ ಡಿ ಪಿ ಸಭೆ ಇತ್ತೀಚೆಗೆ ಏನು ಇವತ್ತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದರೆ ಎಲ್ಲ ಅಧಿಕಾರಿಗಳು ಏನೇನು ನಿರ್ಲಕ್ಷ್ಯ ಪಟ್ಟಿದ್ದರು ಅದೆಲ್ಲವನ್ನೇ ತೆಗೆದುಕೊಂಡಿದ್ವಿ. ಮತ್ತು ಎಲ್ಲ ಇಲಾಖೆಯದು ಸಹ ಏನೇನು ಕೆಲಸ ಆಗಬೇಕಾಯಿತು, ಬಾಕಿ ಉಳಿಯೋದು ಎಲ್ಲವನ್ನ ಆ ಮುಂದಿನ ಕೆ ಡಿ ಪಿಯಲ್ಲಿ ಇರಬಾರ್ದು, ಎಲ್ಲವೂ ಒಂದೇ ಸರಿ ಮುಕ್ತಾಯ ಮಾಡಿ ತರಬೇಕನ್ನೋ ರೀತಿಯಲ್ಲಿ ಈ ಸರಿ ಕೆ ಡಿ ಪಿ ಸಭೆಯಲ್ಲಾಗಿದೆ, ಚೆನ್ನಾಗಾಗಿದೆ ಅದು. ಸರ್ ನೋಡಿ, ಹಿಂದೆ ಮೋದಿಜಿಯವರು ಗುಜರಾತಿನ ಮುಖ್ಯಮಂತ್ರಿ ಆದಾಗ ಏನು ಹೇಳಿದರು? ಈ ರಾಷ್ಟ್ರದಲ್ಲಿ ಇರುವಂಥ ಕಾಂಗ್ರೆಸ್ ಪಕ್ಷ ವೈಫಲ್ಯ ಇದೆ, ಕೇಂದ್ರದ ಸರ್ಕಾರ ವೈಫಲ್ಯ ಇದೆ ಅಂತ ಅವರೇ ಹೇಳಿದ್ದಾರೆ. ಅವರ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಕೇಂದ್ರದಲ್ಲಿ ವೈಫಲ್ಯತೆ ಕಂಡಿದ್ದರಿಂದ ಈ ಥರ ನರಮೇಧಗಳು ನಡೀತಾವಂತ ಅವ್ರು ಹೇಳಿದ್ದಾರೆ. ಈಗ ಅವ್ರು ಏನು ಉತ್ತರ ಕೊಡ್ತಾರೆ ಈಗ ಅಲ್ವಾ? ಅಂಥವೆಲ್ಲ ಹೇಳಲೇಬೇಕಲ್ವಾ? ಈಗ ಅವರ ಅವರ ಆಡಳಿತನೇ ನಡೀತಾ ಇದೆ ಈಗ ಕೇಂದ್ರದಲ್ಲಿ ಈಗ ಆಗಿರೋದು. ಅದರಿಂದ ಆ ಥರ ಹೇಳಲಿಕ್ಕೆ ಕೆಲವು ಸಂದರ್ಭದಲ್ಲಿ ಬರುತ್ತೆ ಆ ಥರ ಹೇಳಲಿಕ್ಕೆ. ಅದರಿಂದ ನಾನೇನು ಜಾಸ್ತಿ ಹೇಳೋದಿಲ್ಲ, ಯಾಕಂದರೆ ಒಂದು ನೋವಿದೆ, ಶಿವಮೊಗ್ಗದ ಒಬ್ಬ ವ್ಯಕ್ತಿನೇ ನಮ್ಮಲ್ಲಿ ಸಾವಾಗಿದ್ದರಿಂದ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ತಪ್ಪಿದೆ ಅಲ್ಲಿ, ಕೇಂದ್ರ ಸರ್ಕಾರದ ತಪ್ಪಿದೆ, ಅವರ ವೈಫಲ್ಯನೇ ಇವತ್ತು ಆಗಿರೋದು. ನಾನೇನು ಮುಲಾಜ್ ನೋಡಲ್ಲ, ಕೇಂದ್ರದವರು ನಮ್ಮ ರಾಜ್ಯದಲ್ಲಿ ಬೇಡ ಅಂದರು, ಕೇಂದ್ರ ನಮ್ಮ ವರಿಷ್ಠರು ಬೇಡ ಅಂದರು, ನಾವು ಹೇಳಲೇ.
ಜಾಸ್ತಿ ಹೇಳುವುದಿಲ್ಲ, ಯಾಕಂದರೆ ಒಂದು ನೋವಿದೆ. ಶಿವಮೊಗ್ಗದ ಒಬ್ಬ ವ್ಯಕ್ತಿನೇ ನಮ್ಮಲ್ಲಿ ಸಾವಾಗಿದ್ದರಿಂದ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ತಪ್ಪಿದೆ ಅಲ್ಲಿ, ಕೇಂದ್ರ ಸರ್ಕಾರದ ತಪ್ಪಿದೆ, ಅವರ ವೈಫಲ್ಯನೇ ಇವತ್ತು ಆಗಿರೋದು. ನಾನೇನು ಮುಲಾಜ್ ನೋಡಲ್ಲ, ಕೇಂದ್ರದವರು ನಮ್ಮ ರಾಜ್ಯದಲ್ಲಿ ಬೇಡ ಅಂದರು, ಕೇಂದ್ರ ನಮ್ಮ ವರಿಷ್ಠರು ಬೇಡ ಅಂದರು ನಾವು ಹೇಳಲೇಬೇಕಾಗತ್ತೆ. ಅದರಿಂದ ನಾವು ಯಾವುದೇ ಇರ್ಬೋದು, ಆದರೆ ಆ ಒಂದು ಸಾವನ್ನು ರಾಜಕೀಯ ಬಿಂಬಿಸೋದು ಮಾಡೋದು ನಾನು ಯಾವುದೂ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದನ್ನು ಒಪ್ಪೋದೆ. ಆ ಮಹಿಳೆನೇ ಹೇಳಿದ್ದಾರೆ, ಯಾವುದೇ ಹಿಂದೂ ಆಗಿ ನೀ ಹಿಂದೂನ ಮುಸ್ಲಿಂ ಅಂತ ಕೇಳಿಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ಅವರು ಇಲ್ಲ ನೀವು ಹಿಂದೂ ಅಂತ ಕೇಳಿಬಿಟ್ಟು ಹೊಡೆದ್ರು ಅಂತ ಹೇಳಿ ಇವರು ಬಿಂಬಿಸ್ಕೊಂಡಿರೋದು, ಇವ್ರು ಹಬ್ಬಿಸ್ಕೊಂಡಿರೋದು, ಆನಂತರ ಮೋದಿಜಿಯವರು ಹೇಳಿ ಅಂತ ಹೇಳಿರುವಂಥದ್ದು ಯಾವುದೂ ಇಲ್ಲ. ಅವರು ಫೈರಿಂಗ್ ಮಾಡ್ಕೊತಾ ಹೋಗಿದ್ದಾರೆ ಅಷ್ಟೇ, ಇವ್ರು ಏನು ಕೇಳಿಲ್ಲ. ಸುಳ್ಳು ಸುಳ್ಳೆ ಇವ್ರು ಹಬ್ಬಿಸ್ಕೊಂಡಿರೋದು. ಇವರೆಲ್ಲ ಕೆಲವರೆಲ್ಲ ಅಲ್ಲಿ ಅವರಿಗೆಲ್ಲ ಹೇಳಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋಂಥದ್ದು ಇರ್ಬೋದು. ಆದರೆ ಇದನ್ನು ನಾನು ಖಂಡನೆ ಮಾಡ್ತೀನಿ. ಯಾವುದೇ ನೋವು ನೋವಾಗಿದೆ ಇವತ್ತು, ಬಹುಶಃ ಯಾವುದೇ ಇರ್ಬೋದು ಸರ್ಕಾರದಲ್ಲಿ ಆದಂಥ ಸಂದರ್ಭದಲ್ಲಿ, ಇಲ್ಲಿ ಒಂದೇ ಅಲ್ಲ ಹಿಂದೆನೂ ನಡೆದಿರ್ಬೋದು. ಆದರೆ ಆ ಸಂದರ್ಭದಲ್ಲಿ ಹಿಂದೂ ಸತ್ತಿರ್ಬೋದು, ಮುಸ್ಲಿಂ ಸತ್ತಿರ್ಬೋದು, ಯಾರೇ ಸತ್ತಿರ್ಬೋದು, ಆದರೆ ನೋವು ಸಾವು ಸಾವಲ್ಲ, ಅದು ಎಲ್ಲರೂ ಖಂಡನೆ ಮಾಡೋದೆ. ಅದನ್ನು ಬೇರೆ ಥರವಾಗಿ ಬಿಂಬಿಸ್ಕೊಳ್ಳೋದು ಅಂಥದ್ದು ಇದೆಯಲ್ಲ, ಅದನ್ನು ನಾನು ಖಂಡನೆ ಮಾಡ್ತೀನಿ. ನಾನು ಅದು ಯಾವುದಕ್ಕೂ ನಾನು ಒಪ್ಪಲ್ಲ ನಾನು. ಯಾಕಂದರೆ ಅವ್ರ ಮನೆಗೆ ನಾವು ಹೋಗಿದ್ದೀವಿ, ಅವ್ರ ಮನೆಗೆ ಸಾಂತ್ವನ ಹೇಳಿದ್ದೀವಿ, ಅವ್ರ ಕುಟುಂಬಕ್ಕೆ ನೋವಾಗಿದೆ, ಆ ಥರ ಆಗಬಾರ್ದು. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆಗ್ಬೋದು. ಯಾರು ಹೊಣೆ ಅದು? ಅಲ್ಲಿನ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ತಾನು ಹೊಣೆ ಆಗ್ಬೋದು. ಇದನ್ನು ಖಂಡನೆ ಮಾಡೋಕ್ಕೆ ಏನು ತಪ್ಪಿದೆ? ಆದರೆ ಈ ಥರ ಘಟನೆಗಳು ನಡೆಯಬಾರ್ದು ಅಂತ ನನ್ನ ಉದ್ದೇಶ ಅಷ್ಟೇ, ಬೇರೆ ಏನೇನು ಇಲ್ಲ.
ಖಂಡನೆ ಮಾಡೋದು ನಿಮ್ಮ ಅವಶ್ಯಕತೆ ಇಲ್ಲ ಅಂತ.
ಮುಖ್ಯಮಂತ್ರಿಗಳು ಹೇಳಿರ್ಬೋದು, ಆದರೆ ಇಂಥ ಘಟನೆ ಬಂದಂಥ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರದ ಜೊತೆಗೆ ನಾವು ಕೈ ಜೋಡಿಸ್ತೀವಿ. ಇವತ್ತು ಪಾಕಿಸ್ತಾನದಲ್ಲಿ ಯುದ್ಧ ಮಾಡ್ತೀರಾ, ಬರ್ರಿ. ಇವತ್ತು ಮುಸಲ್ಮಾನರು ಸ್ಟ್ರೈಕ್ ಮಾಡಿಲ್ವಾ? ಈ ಥರ ಘಟನೆಗಳಾಗಬಾರ್ದಂತೇಳಿ ಇಡೀ ರಾಜ್ಯದ ಕೆಲವು ಮುಸಲ್ಮಾನರು ಸ್ಟ್ರೈಕ್ ಮಾಡಿದರು. ಯಾರು ಇವತ್ತು ಮುಸಲ್ಮಾನರು ಇವತ್ತು ಏನಾದ್ರು ಪಾಕಿಸ್ತಾನ ಪರವಾಗಿ ಯಾರು ಇದ್ದಿದ್ದು ಇದೆಯಾ ನಮ್ಮ ರಾಜ್ಯದ, ನಮ್ಮ ದೇಶದಲ್ಲಿ? ಯಾರು ಇವತ್ತು ಅವ್ರಿಗೆ ಸಪೋರ್ಟ್ ಕೊಡುವಂಥದ್ದು ಇಲ್ಲ. ಇವತ್ತು ಯಾವ ಯಾರೇ ಇರ್ಬೋದು, ಯಾವನು ಓವೈಸಿ ಆದರೆ ಅವನೇ ಮೇಲಿಂದ ಬಂದಿದ್ದಾನೆ, ಅವರಿಗೂ ಹೇಳೋದಷ್ಟೇ, ಇದು ನಮ್ಮ ದೇಶದಲ್ಲಿ ನಡೆದಿರುವಂಥ ಘಟನೆಗೆ ಪಾಕಿಸ್ತಾನ ಹೊಣೆಯಾಗಿದೆ. ಅವರು ಉಗ್ರರನ್ನ ಬೆಳೆಸ್ಕೊಂಡು ಬಂದಿರೋದು ಇವತ್ತು ಆಗಿದೆ. ಆದರೆ ಇವರು ಸಹಜ, ಇವ್ರು ಹೇಳಿದ್ರಲ್ಲ ನಾವು ಇನ್ನು ಮುಂದೆ ಯಾವುದು ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ, ಇವತ್ತು ನಡೆದಿರುವಂಥ ಘಟನೆ ನಾವು ಖಂಡನೆ ಮಾಡಲೇಬೇಕಾಗತ್ತಲ್ಲ. ಹಾಗಾಗಿ ಇಂಥ ಘಟನೆಗಳಿಗೆ ನಾವೆಲ್ಲರೂ ಕೇಂದ್ರ ಸರ್ಕಾರ ಸಪೋರ್ಟ್ ಕೊಡ್ತೀವಿ. ನೀವು ಯುದ್ಧ ಮಾಡೋದಾದರೂ ನಾವು ಸಂಪೂರ್ಣ ಸಪೋರ್ಟ್ ಕೊಡ್ತೀವಿ, ಯುದ್ಧ ಮಾಡಿದ್ದೀವಿ, ಇಲ್ಲ ಅಂತೆಲ್ಲ. ಪಾಕಿಸ್ತಾನಕ್ಕೆ ಕಡಿವಾಣ ಹಾಕಲೇಬೇಕು ನಾವು. ಇದೇ ಥರ ಎಷ್ಟು ವರ್ಷ ನರಮೇಧ ಮಾಡ್ತೀರಿ, ಎಷ್ಟು ವರ್ಷ ಸಾಯಿಸ್ತೀರಿ, ಎಷ್ಟು ವರ್ಷ ಇದೇ ಥರ ಆಗ್ಬೇಕಲ್ಲಿ ಅಲ್ವಾ? ಈಗ ಲಕ್ಷಾಂತರ ಜನ ಟೂರ್ ಹೋದರು, ಪಾಪ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಹೆದರಿ ಹೆದರಿ ಭಯಭೀತರಾಗಿ ವಾಪಸ್ ಬಂದಿದ್ದಾರೆ. ಈ ಥರ ಆಗಬಾರ್ದು ಅಂತ ನಮ್ಮ ಘಟನೆ. ಹಾಗಾಗಿ ಯಾವ ಸಾವನ್ನು ನೀವು ಏನಾದರೂ ಬಿಂಬಿಸ್ಕೊಂಡು ರಾಜಕೀಯ ಮಾಡೋಕ್ಕೆ ಹೋದರೆ ಇದು ಯಾವುದು ನಡೆಯಲ್ಲ. ಇದನ್ನು ಯಾರು ಇದ್ದಾರೆ ಅವ್ರಿಗೆ ಹೇಳ್ತಾ ಇರೋದು, ಇದು ನಡೆಯಲ್ಲ, ಅದು ತಪ್ಪು ಅಂತ ನಾನು ಹೇಳ್ತೀನಿ ಇವತ್ತು.
ಸರ್, ಈಗ ಸಿ ಎಂ
ಹೌದ್ರಿ, ಒಂದು ಸಿ ಎಂ ಕಾರ್ಯಕ್ರಮದಲ್ಲಿ ನಿಮ್ಮ ಕಪ್ಪು ಬಾವುಟ ಹಿಡಿತಾ ಇರ್ಬೇಕಾದ್ರೆ ಎಸ್ ಪಿ ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡ್ತಿದ್ರಿ? ನೀವು ದನ ಕಾಯ್ತಿದ್ದೀರಾ? ನೀವು ನಿಮಗೆ ನಿಮಗೆ ವಿಜಿಲೆನ್ಸ್ ಅವ್ರು ಯಾರು ಇರಲಿಲ್ವಾ ನಿಮಗೆ? ಅವರೆಲ್ಲ ನೋಡಬೇಕಲ್ಲ. ಇವರು ಭಾಳ ಬಿಂಬಿಸಿ ಹೇಳ್ತಿರಲ್ಲ, ಇವತ್ತು ಬಿ ಜೆ ಪಿ ಅವರು ಭಾರಿ ಮಾತಾಡ್ತಾರೆ ಸಿ ಎಂ ಅವರಿಗೆ ದುರಹಂಕಾರ ಅಂತ. ಆರ್ ಅಶೋಕ್ ಮೊನ್ನೆ ಏನು ಹೇಳಿದ್ರು? ಸ್ಟ್ರೈಕ್ ಮಾಡೋ ದಿವಸ, ಏಯ್ ಪೊಲೀಸು ಹುಷಾರಿ, ನನ್ನನ್ನೇನೋ ಮುಟ್ಟಿದ್ರೆ ನೀನು ಹುಷಾರಿ, ನಿನಗೆ ಎಚ್ಚರಿಕೆ ಅಂತ ಹೇಳಿದರು. ಏನು ಎಷ್ಟು ದಿನ ಇರ್ತೇನೆ ನೀನು, ನಮ್ಮದೇ ಸರ್ಕಾರ ಬರುತ್ತೆ ಹುಷಾರಿ ಅಂತ ಧಮಕಿ ಹಾಕಿಲ್ವಾ? ಅದು ಅಲ್ಲ ನಡೀತದ. ಇದೇ ರಾಘವೇಂದ್ರ ಸಾಘವೇಂದ್ರ ರಾಘವೇಂದ್ರ ಸಾಗರದಲ್ಲಿ ಬಂದಾಗ ನಮ್ಮ ಇದು ಎಂಥ ಪಟ್ಟಣ ನಗರಸಭೆ ಅಧ್ಯಕ್ಷರು ಇದು ಬಂದಾಗಲೂ ಇದೇ ಥರ ಧಮಕಿ ಹಾಕಿದರು. ಅಂದರೆ ಇವರು ಮಾತ್ರ ಹಾಕ್ಬೋದು, ಅವ್ರು ಹಾಕಂಗಿಲ್ಲ ಅಲ್ವಾ? ಅಲ್ಲ ಮಾಡಲಿ. ನಾನು ಕಪ್ಪು ಬಟ್ಟೆ ಎಲ್ಲಿ ಹಿಡಿಬೇಕು? ಸಾರ್ವಜನಿಕ ಸಭೆಯಲ್ಲಿ ಬಂದಾಗ ಹಿಡಿತೀರಾ? ನಾವು ನಾವು ಮಾಡಲ್ಲ, ನಾವು ಮಾಡ್ತೀವಿ. ಸಾರ್ವಜನಿಕ ಸಭೆ ಇವ್ರು ಮಾಡಲಿ ಬಿ ಜೆ ಪಿ ಅವರು, ಅವಾಗ ನಾವು ಕಪ್ಪು ಬಟ್ಟೆ ಹಿಡಿದ್ರೆ ಸುಮ್ಮನಿರ್ತಾರ? ಇವ್ರು ಸುಮ್ಮನೆ ಇವ್ರಿಗೆ ಆಗುತ್ತೆ ಅದು? ಆವಾಗ ಏನು ಹೇಳ್ತಾರೆ? ಇಲ್ಲ ಸರ್ಕಾರ ವೈಫಲ್ಯ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪಾಗುತ್ತೆ. ಅದರಿಂದ ಸಾರ್ವಜನಿಕ ಇದ್ರಲ್ಲಿ ಕಪ್ಪು ಬಟ್ಟೆ ಹಿಡಿಯೋದು ತಪ್ಪು. ಅದರಿಂದ ಸಿ ಎಂ ಅವ್ರು ಗರಂ ಆಗಿದ್ದಾರೆ ಅವತ್ತು. ಮತ್ತು ಎಸ್ ಪಿ ಏನಕ್ಕೆ ಇರೋದಲ್ಲಿ ಮಾಡಬೇಕಲ್ಲ, ಅದರಿಂದ ಅದು ಆಗಿರುತ್ತೆ. ಆದ್ದರಿಂದ ಇಂಥ ಘಟನೆಗಳನ್ನೆಲ್ಲ ಸಹಜವಾಗಿ ಯಾವುದೇ ಪಕ್ಷದವರು ಅಂಥ ಒಂದು ಸಭೆ ಮಾಡಿದಾಗ ಮಾಡಬಾರ್ದು ಅಂತ ನಮ್ಮದು ಒಂದು ಸಲಹೆ.